ಅತ್ತ ಹೂ ಕತ್ರಿ ಇತ್ತ ಮನ ಸಕ್ರಿ, ಅತ್ತ ಹೂ ಕತ್ರಿ.
ತೋರ್ ಪೂರ ತೋರ್. ಹೋಗ್ ಹೋಗ್ ಹೋಗ್.
ಚಪ್ಪಲ.
ಅಣ್ಣ
तो चलिए शुरू करते हैं।
ಸ್ವೀಟ್ ತಗೋರಿ, ಚಪ್ಪಲ್ ಕಡೆ. ತೋರ್ ಪೂರ ತೋರ್.
ಹಾ, ಚಪ್ಪಲ್.
ಹಾ ಹಾ
ಚಪ್ಪಲ್.
ನಾ ಸ್ವೀಟ್ ಅಲ್ಲಿ ಸಿಗ್ತೀನಿ, ನೀನ್ ಚಪ್ಪಲ್ ನೋಡಿ.
ಇಲ್ಲೇ ಐತಲ್ರಿ.
ನಾ ಸ್ವೀಟ್ ಅಂತ ಸಿಗ್ತೀನಿ, ಸ್ವೀಟ್ ಒಂದೇ ಸಾರಿ ಕೊಡ್ತೀನಿ, ಇನ್ನೊಮ್ಮೆ ಕೊಡಲ್ಲ. ಒಂದೇ ಸಾರಿ. ಚಪ್ಪಲ್ ನೋಡಿಲ್ಲ, ಹೊಸವೇ ಕಾಣಕತ್ತಾವ.
ಹಾ, ಹೀಗೆ ಇರ್ತದ್ರಿ.
ನಾ ಒಂದ್ ಗಂಟಾ ತಪಸ್ಸು ಮಾಡೀನಿ. ಬಾ ಇಲ್ಲಿ ಬಾ. ಬೇಕು ಹೊಳ್ಳಿ ಚಪ್ಪಲ್ ಬೇಕು?
ಹಾ.
ಪಕ್ಕ?
ಪಕ್ಕಾ ರೀ.
ನನ್ ಬಲ್ಲಿ ಬಹಳ ದೊಡ್ಡ ಶಕ್ತಿ ಇದ.
ಹ್ಮ್.
ಹ್ಮ್ ಬೈ, ಕಣ್ಮುಚ್ಚ ಕಣ್ಮುಚ್ಚ.
ಅತ್ತ ಹೂ ಕತ್ರಿ ಇತ್ತ ಮನ ಸಕ್ರಿ, ಅತ್ತ ಹೂ ಕತ್ರಿ ಇತ್ತ ಮನ ಸಕ್ರಿ.
ನೋಡಲ್ ನೋಡಲ್ ನೋಡಲ್.
ಇದು ಎಲ್ಲಿ ಮತ್ರಿ?
ಒಂದು ಗಂಟಾ ಒಂದು ಗಂಟಾ ತಪಸ್ಸೆ ಕೂತಿನ. ತಗೋ ಇನ್ನೊಂದ್ ಪೇಡ. ಇಲ್ಲಿ ತಿನ್ಬೇಡ, ಇಲ್ಲಿ ತಿನ್ಬೇಡ. ಒಯ್ ಒಯ್.
A few moments later.
ಚಪ್ಪಲ್ ಬಿಡು, ಪ್ರಸಾದ್ ತೋರಿ ತೋರಿ ತೋರಿ, ಒಂದ್ ಪೀಸ್ ತೋರಿ. ಈ ಕಡೆ ಬರ್ರಿ. ಹ್ಮ್
ಈ ಕಣ್ಣಲ್ಲಿ ಇನ್ನೂ
ಹಾ ರೀ,
ಚಪ್ಪಲ್ ಹೋಗಿ ತತ್ತರ ಒಂದು
ಏನೇನು ನೋಡ್ಬೇಕೋ ಕಾಣೆ.
ನಾ ಪ್ರಸಾದ್ ಹಂಚಿರ್ತೀನ್ರಿ.
ಹಂಚೋತ್ರಿ ಖರೆ ಹೆಂಗ್ ಹೇಳ್ತಾರ್ರಿ.
ಏನಾಯ್ತ್ರಿ?
ಚಪ್ಪಲ್ ಒಂದೇ ಅದ ರೀ.
ಚಪ್ಪಲ್ ಹೋಯ್ತ್ರಿ. ಚದ ಮಂತ್ರಲೆ ತರಸಲ್ರಿ ತರಸಲ್ರಿ. ಒಟ್ ಚಪ್ಪಲ್ ಬೇಕ್ರಿ, ಏನ್ಯಾಕ್ ಮಾಡಲಕ್ಕ?
ಸರಿ.
ದಮ್ರಿ ಬರ್ತದ್ರಿ. ನಾ ಒಂದ್ ಗಂಟಾ ಪೂರಾ ತಪಸ್ಸೆ ಕೂತ್ ಬಂದೀನ್ರಿ, ಅದಕ್ಕೆ ಪೇಡ ಅನ್ಸತ್ತೇನ್ರಿ. ನಿಮ್ ಚಪ್ಪಲ್ ಬರ್ತಾ, ಕಣ್ ಮುಚ್ಚಿರಿ. ಒಂದ್ ಮಿನಿಟ್ ಸ್ವೀಟ್ ತೋರಿ.
ಯಾಕಣ?
ತೋರಿ ಹೇಳ್ತೀನಿ, ಚಪ್ಪಲ್ ಬಿಟ್ಟು ತೋರಿ.
ಚಪ್ಪಲ.
ಚಪ್ಪಲ್ ಬಿಟ್ಕೆ ಸ್ವೀಟ್ ತೋರಿ. ಬರ್ರಿ.
ಎದಸಲ ಅಣ್ಣ?
ನಾ ದೊಡ್ಡ ಬಾಬಾ ಇದ್ದೀನಿ,
मैं बाबा टिल्लू, टिल्लू नाम मेरा, बाबा टिल्लू।
ತಪಸ್ಯ ಕೂತೀನಿ, ಅದ್ರ ಸಲುವಾಗಿ ಸ್ವೀಟ್ ಅದ.
ಏನ್ ಬಾಬಾ ಅಣ್ಣ ಮಜಾಕ್ ಯಾಕಲ್ಲತ್ತೀರಿ?
ಮಜಾಕಿಲ್ಲ, ಸೀರಿಯಸ್ಲಿ.
ಹಾ, ಇರ್ಲಿ ಬಿಡೋಣ, ಇಂಥವೆಲ್ಲ ನೋಡಿನ್ ಬಾಳ.
ನೋಡಿದಿ?
ಹ್ಮ್.
ಓಕೆ.
अबे एक मंत्र मारूंगा ना तो साले भस्म हो जाएगा, भस्म।
ಏ ಅಣ್ಣ ಮಜಾಕ್ ಯಾಕೋ? ಚಪ್ಪಲ್ ಚಪ್ಪಲ್.
ನಾ ದೊಡ್ಡ ಬಾಬಾ ಇದ್ದೀನಿ ಅಂತ ಹೇಳಿ ನಂಬ್ದಿ.
ಏ ಅಣ್ಣ ಬಾಬಾಗೆ ಬಿಡು, ಚಪ್ಪಲ್ ಅಣ್ಣ, ಚಪ್ಪಲ್ ಎಲ್ಲ.
ನಾನ್ ನಿನಗ್ ಪೇಡ ಕೊಟ್ಟಿ, ನಿನ್ ಚಪ್ಪಲ್ ನಾ ಯಾಕೆ ನೋಡ್ಕೊಲಿ?
ಏ ಅಣ್ಣ ಮಜಾಕ್ ಆಡ್ಬೇಡ ಅಣ್ಣ, ಚಪ್ಪಲ್ ಚಪ್ಪಲ್ ಕೊಡು, ನಂಗೆ ಹೋಗದ ಅರ್ಜೆಂಟ.
ಹಾ, ಬೇಕಂದ್ರೆ ಇನ್ನೊಂದ್ ಪೇಡ ತೋ. ಚಪ್ಪಲ್ ನನಗೇನ್ ಕೇಳ್ತಿ?
ಏ ಅಣ್ಣ ಇದು ಬಿ ಬೇಡ, ನಿನ್ನೆ ತಗೋ ಅಣ್ಣ, ಬೇಡ ನಂಗೆ ಚಪ್ಪಲ್ ಕೊಡು ಅಣ್ಣ, ಮಜಾಕ್ ಮಾಡ್ಬೇಡ್ರಿ, ಚಪ್ಪಲ್ ಕೊಡ್ರಿ ಸುಮ್ಮನೆ.
ಹಾ ತೋ.
ಈಗ ಇದು ಮಾಡಕ್ ಹೋಗ್ಬೇಡ್ರಿ ನಂಗ, ಚಪ್ಪಲ್ ಕೊಡ್ರಿ ಅಣ್ಣ.
ದೊಡ್ಡ ಬಾಬಾ ಇದ್ದೀನಿ ಅಂದ್ರೆ ನಂಬ್ತಿಲ್ಲ?
ನಂಬಲ್ಲ ಅಣ್ಣ ನಾ ಬಾಬಾಗೆ ಬಾ.
ನಂಬಲ್ಲ ಅಂದ್ರೆ ಚಪ್ಪಲ್ ಸಿಗಲ್ಲ, ನಂಬತಿ ಅಂದ್ರೆ ತರ್ಸ್ಕೊಡ್ತೀನಿ ಈಗ.
ಹ್ಮ್ ತರ್ಸಣ, ನಂಬತೀನಿ ತರ್ಸ.
ಪಕ್ಕ ಕಣ್ಮುಚ್ಚ.
ಹ್ಮ್ ಪಕ್ಕ.
ಹಾ
ಅತ್ತ ಹೂ ಕತ್ರಿ ಇತ್ತ ಮನ ಸಕ್ರಿ, ಅತ್ತ ಹೂ ಕತ್ರಿ.
ನೋಡು,
ಏ
ನಂಬತಿ?
ನಂಬ್ತೀನಿ ಅಣ್ಣ.
ಹಾ, ಸೀದಾ ಹೋಗು, ಪೇಡ ತೋ, ಪೇಡ ತೋ.
ಬ್ಯಾಡ ಬ್ಯಾಡ,
ಇಲ್ಲಿಲ್ಲ ಅಂದ್ರೆ ಇಲ್ಲಿ ದಾಟಲ್ ನೀ. ತೋ, ಅದ್ ಬಿತ್ತು, ಅದ್ ಬಿತ್ತು.
ಸ್ವಲ್ಪ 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 ಸಾಕಣ್ಣ.
ಓಕೆ, ಹೊಳ್ಳಿ ಹಿಂದೆ ನೋಡ್ರದಂಗ ಹೋಗು, ಹಿಂದೆ ತಿರುಗಿ ನೋಡ್ಬೇಡ, ಈ ಕಡೆ ಹೋಗು, ಈ ಕಡೆ, ಈ ಕಡೆ. ಹಾ
ಈಗ ನೋಡೋಣ ಇಂದ.
ಹಾ ಹೋಗು ಅಣ್ಣ. ಸ್ವೀಟ್ ತಗೋರಣ, ಚಪ್ಪಲ್
ಯಾವ್ದಣ್ಣ?
ತೋರಣ, ಇನ್ನೊಂದ್ ಸ್ವಲ್ಪ ತೋರ್.
ಯಾವ್ದಣ್ಣ ಶೂಟ್?
ನಾ ಒಂದ್ ಒಂದ್ ಗಂಟಾ ತಪಸ್ಸೆ ಕೂತೀನಿ, ಅದ್ರೊಳಗ್ ಸಕ್ಸಸ್ ಆಗಿ ನಾ
ಹಾ.
अच्छा,
ಪೂರಾ ಜಾದು ಮಂತ್ರದ ನಂಬಲ್ಲಿ.
ಹಾ.
ठीक है, समझ गया।
ಅದಕ್ಕ ಹೋಗ್ ಹೋಗ್ ಹೋಗ್.
ಚಪ್ಪಲ್ ಅಣ್ಣ.
ಹಾ,
ಚಪ್ಪಲ್ ಅಣ್ಣ.
ಒಂದೇ ಸಾರಿ ಸ್ವೀಟ್ ಕೊಡ್ತೀನಿ ನಾ.
ಚಪ್ಪಲ್ ಅಣ್ಣ.
ಚಪ್ಪಲ್ ನಂಗೇನ್ ಗೊತ್ತ, ನಾ ಸ್ವೀಟ್ ಕೊಡ್ಲತ್ತೀನಿ, ಬರೀ ಸ್ವೀಟ್.
ಚಪ್ಪಲ್ ಅಣ್ಣ, ಚಪ್ಪಲ್ ಇರ್ತಿಲ್ಲ.
ಚಪ್ಪಲ್ ಬೇಕು ಬೇಕು, ನನ್ ಬಲ್ಲಿ ಜಾದು ಮಂತ್ರಲ್ಲೇ ತರ್ಸ್ಕೊಳ್ಳಿ.
ಹ್ಞೂ ಅಣ್ಣ. ಹ್ಞೂ ಅಣ್ಣ. ಹ್ಞೂ.
ಹ್ಮ್,
ತರ್ಸಣ.
ಸ್ವಲ್ಪ ಜೋರ್ಸಿ, ನಂಗೆ ಕೇಳ್ಸಲ್ಲ.
ತರ್ಸಣ.
ತರ್ಸ್ಲಿ, ಕಣ್ಮುಚ್ಚ,
ತರ್ಸ.
ಅತ್ತ ಹೂ ಕತ್ರಿ ಇತ್ತ ಮನ ಸಕ್ರಿ, ಅತ್ತ ಹೂ ಕತ್ರಿ ಇತ್ತ ಮನ ಸಕ್ರಿ.
ಕಣ್ ತೆರೆದ್ ನೋಡು, ನೋಡು, ನೋಡು. ಸೀದಾ ಚಪ್ಪಲ್ ಹಾಕೊಂಡ್ ತಿರುಗಿ ನೋಡ್ರದಂಗ ಹೋಗು.
ಯಾಕಣ?